ಸರ್, ಈಗ ಸಮೀಕ್ಷೆಯನ್ನು ಮಾಡುವಂತಹ ನಿಟ್ಟಿನಲ್ಲಿ ಒಂದು ಅವಧಿಯನ್ನು ವಿಸ್ತಾರ ಮಾಡಿರುವಂಥದ್ದು, ಗಡುವನ್ನು ವಿಸ್ತಾರ ಮಾಡಿದ್ದಾರೆ, ಈಗ ಸಮಯ ವಿಸ್ತಾರ ಮಾಡಿದ್ದಾರೆ. ಈಗ ವಿರೋಧನೂ ಕೂಡ ಕೇಳಿಬಂದಿರುವಂಥದ್ದು. ಮತ್ತೆ ಈಗ 12ನೇ ತಾರೀಕು ಬೆಂಗಳೂರನ್ನ ಹೊರತುಪಡಿಸಿದಂತೆ ಮತ್ತೆ ಬೆಂಗಳೂರಿನಲ್ಲಿ 24ನೇ ತಾರೀಕು ಅಕ್ಟೋಬರ್ವರೆಗೆ ಅವಧಿ ವಿಸ್ತಾರ ಆಗಿದೆ. ಸರ್, ಏನು ಅನ್ಸುತ್ತೆ ನಿಮಗೆ ಈ ಅವಧಿಯಲ್ಲಿ ಅಥವಾ ಈಗ ವಿಸ್ತಾರ ಮಾಡಿರುವಂತಹ ಅವಧಿ ವಿಸ್ತಾರ ಮಾಡಿರುವಂತಹ ಒಂದು ಅವಧಿಯಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಆಗುತ್ತಾ ಆಗಲ್ವ ಅನ್ನುವಂಥದ್ದು ಈಗ ಸದ್ಯ ಇರುವಂತಹ ಚರ್ಚೆ, ಸವಾಲು ಸರ್ಕಾರಕ್ಕೆ.
ಖಂಡಿತ ನಾನು ಒಪ್ತೀನಿ ಅದನ್ನು. ಸರ್ಕಾರಕ್ಕೆ ಇದೊಂದು ದೊಡ್ಡ ಸವಾಲು, ಎಸ್ಪೆಷಲಿ ಸಿದ್ದರಾಮಯ್ಯನವ್ರಿಗೆ ಭಾಳ ದೊಡ್ಡ ಸವಾಲು. ಯಾಕೆ ಅಂತಂದರೆ ಸಿದ್ದರಾಮಯ್ಯನವರು ನೆಕ್ಸ್ಟ್ ಮಂತು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಯಿಂದ ಇಳಿಬೇಕು. ಅವ್ರಿಗೆ ಅಷ್ಟರಲ್ಲಿ ಈ ಜಾತಿ ಗಣತಿ ಸಮೀಕ್ಷೆಯನ್ನು ಮುಗಿಸ್ಬೇಕು. ಆದರೆ ಜಾತಿ ಗಣತಿ ಮಾಡಲಿಕ್ಕೆ ಇದು ಸರಿಯಾದ ಸಮಯ ಅಲ್ಲ. ಶಾಲೆಗಳು ನಡೀತಾ ಇದ್ದಾವೆ, ಭಾಳ ಇಂಪಾರ್ಟೆಂಟು ಟೈಮಿಂಗ್ಸು. ಈ ಅವಧಿನಲ್ಲಿ ಅವುಗಳನ್ನು ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ, ರಜೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಟೀಚರ್ಸ್ನು ಬಳಕೆ ಮಾಡಿಕೊಂಡು ಸರ್ವೆ ಮಾಡಿಸ್ತಾ ಇರ್ತಕ್ಕಂಥದ್ದು ಇರ್ಬೋದು. ಮತ್ತು ಈಗ ನಾನು ವಕೀಲರಾಗಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಒಂದು ಅರ್ಜಿ ಕೊಡೋಕ್ಕೆ ಅಂತ ಹೋದೆ. ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಯಾರೂ ಇಲ್ಲ. ಕೇಳಿದ್ರೆ ಎಲ್ಲ ಸರ್ ಸರ್ವೆಗೆ ಹಾಕಿದ್ದೀವಿ ಅಂತಾರೆ. ಎಕ್ಸೈಸ್ ಕಮಿಷನರ್ ಆಫೀಸ್ ಚೆಕ್ ಮಾಡ್ಕೊಬನ್ನಿ ಹೋಗಿ, ಬೆಂಗಳೂರು ಕಮಿಷನರ್ ಆಫೀಸಲ್ಲಿ ಎಂಪ್ಲಾಯೀಸ್ ಇಲ್ಲ. ಕೇಳಿದ್ರೆ ಸರ್ ಇನ್ನು 15 ದಿವಸ ಬರಬೇಡಿ ಸರ್, 15 ದಿವಸ ಬಿಟ್ಕೊಂಡು ಬನ್ನಿ ಅಂತಾರೆ. ಅಂದರೆ ನೀವು ಯಾವ್ಯಾವ ಡಿಪಾರ್ಟ್ಮೆಂಟ್ನ ದುರುಪಯೋಗ ಪಡಿಸ್ಕೊಂಡಿದ್ರಿ. ನೀವು ಈ ಜಾತಿ ಗಣತಿಯನ್ನು ಮಾಡೋದಕ್ಕೆ ವಿರೋಧ ಅಲ್ಲ, ಸಮಯ ಭಾಳ ಇಂಪಾರ್ಟೆಂಟು. ನೀವು ಆ ಸಮಯವನ್ನು ಈ ಏಪ್ರಿಲ್ ಅಥವಾ ಮೇನಲ್ಲಿ ಮಾಡಿದರೆ ಆ ಸಮಯದಲ್ಲಿ ಬಹುತೇಕ ಟೀಚರ್ಸ್ಗಳಿಗೆ ರಜೆ ಇರ್ತಿತ್ತು, ನೀವು ಬಳಸ್ಕೋಬೋದಾಯಿತು. ನೀವು ಎಕ್ಸ್ಟ್ರಾ ಬೇಕು ಅಂದರೆ ಪ್ರೈವೇಟ್ ಟೀಚರ್ಸ್ನು ಕೂಡ ಅವರ ತಗೋಬೋದಾಯಿತು. ಆದರೆ ನೀವು ಸರಿಯಾದ ಸಮಯವನ್ನು ಆಯ್ಕೆ ಮಾಡಿಕೊಳ್ಳದೆ ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ, ಸಿದ್ದರಾಮಯ್ಯನವರು ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಮತ್ತು ತರಾತುರಿಯಲ್ಲಿ ಈ ರಿಪೋರ್ಟನ್ನು ಕೊಟ್ಟೇ ತೀರಬೇಕು, ಈ ರಿಪೋರ್ಟನ್ನು ಮಾಡಿಯೇ ತೀರಬೇಕು, ನಾನು ಅಧಿಕಾರದಿಂದ ಇಳಿಯುವಷ್ಟರಲ್ಲಿ ಈ ಜಾತಿ ಗಣತಿ ಮಾಡಿಸ್ಲೇಬೇಕು ಅನ್ನೋ ಧಾವಂತಕ್ಕೆ ಬಿದ್ದು ನೀವು ಈ ಅರ್ಜೆಂಟಾಗಿ ತುರ್ತಾಗಿ ಮಾಡ್ತಾ ಇರ್ತಕ್ಕಂತಹ ಜಾತಿ ಗಣತಿ ಸಕ್ಸಸ್ ಆಗಲ್ಲ. ಕಾರಣ ಅಂದರೆ ಒಂದಷ್ಟು ಅವಘಡಗಳಾಗ್ತವೆ, ಒಂದಷ್ಟು ಸಮಸ್ಯೆಗಳಾಗ್ತವೆ, ನೆಟ್ ಇಶ್ಯೂಸ್ ಇದೆ, ಟೀಚರ್ಸ್ ಹೋದರೆ ಗಲಾಟೆ ಮಾಡ್ತಿದ್ದಾರೆ, ಗಣತಿ ಅಲ್ಲಿ ಸರಿಯಾಗಿ ಆಗ್ತಾ ಇಲ್ಲ, ಸರಿಯಾದ ರೀತಿ ಇನ್ಫಾರ್ಮೇಷನ್ನು ಕೂಡ ಜನರು ಕೊಡ್ತಾ ಇಲ್ಲ, ಜನರು ಸರಿಯಾದ ರೀತಿ ಸಪೋರ್ಟ್ ಮಾಡ್ತಾ ಇಲ್ಲ.
ಆಮೇಲೆ ವಿಕಲಚೇತನರನ್ನು ಬಳಸ್ಕೊಂಡಿರುವಂಥದ್ದು
ಅದು ಕೂಡ ತಪ್ಪೇ ಅಲ್ವಾ? ಯಾಕೆ ಈ ರೀತಿಯ ನಿರ್ಧಾರಗಳನ್ನು, ಹುಚ್ಚುಚ್ಚು ನಿರ್ಧಾರಗಳನ್ನು ಮಾನ್ಯ ಸಿದ್ದರಾಮಯ್ಯನವರು ತೆಗೆದುಕೊಂಡ್ರು ಅನ್ನೋದು ನಮಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ದಯಮಾಡಿ ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಇದನ್ನು ಬಳಸ್ಕೋಬೇಡಿ. ಎಸ್, ಜಾತಿ ಗಣತಿ ಆಗಲೇಬೇಕು. ಯಾಕಂದರೆ ಜಾತಿ ಗಣತಿ ಆದಾಗಲ ಮಾತ್ರ ಯಾರು ಹಿಂದುಳಿದವ್ರೆ, ಯಾರು ಈ ಸಮಾಜದಿಂದ ವಂಚಿತರಾಗಿದ್ದಾರೆ, ಯಾರಿಗೆ ಇನ್ನೂ ನಾವು ಆರ್ಥಿಕವಾಗಿ ಸಹಾಯ ಮಾಡಬೇಕು ಅನ್ನುವ ಒಂದು ರಿಪೋರ್ಟು ಮತ್ತು ಅಂಕಿಅಂಶ ಸಿಗುತ್ತೆ. ಎಸ್, ಅಫ್ಕೋರ್ಸ್ ಅದರ ಪರವಾಗಿದ್ದೀವಿ ನಾವು. ಆದರೆ ನೀವು ಬಳಸ್ಕೊಂಡಂತಹ ಮಾಡಕ್ಕೆ ಕೊಟ್ಟಿರ್ತಕ್ಕಂಥ ಸಮಯ ಮತ್ತು ಸರಿಯಾದ ಕಾರ್ಯವಿಧಾನ ಮತ್ತು ಟೆಕ್ನಿಕಲ್ ಹ್ಯಾಂಡ್ಸು ಮತ್ತು ಸರಿಯಾದ ಇನ್ಫಾರ್ಮೇಷನ್ನು ಇಲ್ಲದೇ ಇರೋದು ಇದೊಂದು ದೊಡ್ಡ ಸಮಸ್ಯೆ ಆಗಿದೆ.
ಎಸ್, ಓಕೆ. ಇನ್ನು 3 ತಿಂಗಳು ಕಳೆದ್ರೆ ಇನ್ನು ಕೇಂದ್ರ ಸರ್ಕಾರ ಸರ್ವೇನ ಮಾಡುವಂಥದ್ದು, ಏನು ಹೇಳ್ತೀರಿ ನೀವು ಆ ಬಗ್ಗೆ?
ಅದೇ ಕೇಂದ್ರ ಸರ್ಕಾರನೇ ಆ ಸರ್ವೆ ಮಾಡ್ತಾ ಇರಬೇಕಾದ್ರೆ ರಾಜ್ಯ ಸರ್ಕಾರದ ಈ ರಿಪೋರ್ಟ್ ಏನಾಗುತ್ತೆ, ಕಸದ ಬುಟ್ಟಿಗೆ ಹೋಗುತ್ತೆ ಅಷ್ಟೇ. ಇದರಿಂದ ಯಾವ ಪ್ರಯೋಜನ ಆಗಲ್ಲ. ಯಾಕಂದರೆ ಇಡೀ ದೇಶದ ಒಟ್ಟಾರೆ ಜಾತಿ ಗಣತಿಯನ್ನು ಕೇಂದ್ರ ಸರ್ಕಾರವೇ, ಯಾಕಂದರೆ ಅಧಿಕಾರ ಇರ್ತಕ್ಕಂಥದ್ದೇ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡಲಿಕ್ಕೆ ಆಗಲ್ಲ. ಆದರೆ ಇವರು ಶೈಕ್ಷಣಿಕ ವಿಚಾರದ ಇಟ್ಕೊಂಡು ಹೇಳ್ತಾ ಇದ್ದಾರೆ. ಅದೇನೇ ಇದ್ದರೂ ಕೂಡ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥ ಜಾತಿ ಗಣತಿಗೆ ಮಾನ್ಯತೆ ಸಿಗುತ್ತೆ. ಯಾಕಂದರೆ ಅದು ಇಡೀ ಒಟ್ಟಾರೆ ದೇಶದ ಅಂಕಿಅಂಶ, ಯಾರೆಲ್ಲ ಎಷ್ಟು ಮುಂದುವರೆದಿದ್ದಾರೆ, ಯಾರೆಲ್ಲ ಹಿಂದುಳಿದಿದ್ದಾರೆ, ಯಾರೆಲ್ಲ ಅವರ ಸ್ಥಾನಮಾನಗಳೇನು, ಆರ್ಥಿಕವಾಗಿ ಹೇಗಿದ್ದಾರೆ, ಅವ್ರ ಸ್ಥಿತಿಗತಿಗಳೇನು, ಹೀಗೆ ಹಿಂದೆ ಆಗಿದ್ದರು ಹೀಗೆ ಆಗಿದ್ದಾರೆ, ಎಲ್ಲವೂ ಕೂಡ ನಮಗೆ ಆ ರಿಪೋರ್ಟಲ್ಲಿ ಗೊತ್ತಾಗುತ್ತೆ. ಅದು ಆಗಬೇಕು. ಸುಮಾರು ವರ್ಷಗಳಿಂದ ಅದು ನೆನೆಗುದಿಗೆ ಬಿದ್ದಿದೆ. ಅದು ಆದರೆ ಮುಂದೆ ಯಾವ್ಯಾವ ಕಮ್ಯುನಿಟಿಗಳಿಗೆ ಯಾವ್ಯಾವ ಜನಾಂಗ ಹಿಂದುಳಿದಿದ್ದಾರೆ ಅವರನ್ನು ಮೇಲೆತ್ತಕ್ಕೆ ಒಂದು ದೊಡ್ಡ ಪರಿಣಾಮಕಾರಿದಂಥ ರಿಪೋರ್ಟ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.